I P L season ಹದಿನೆಂಟಕ್ಕೆ ತಯಾರಿ ನಡೆಸುತ್ತಿರುವ RCB ಈಗಾಗಲೇ ಪ್ರಾಕ್ಟೀಸ್ ಸೆಷನ್ ಆರಂಭಿಸಿದ್ದು, ಈ ಬಾರಿ ಆಟಗಾರರ ಮೇಲೆ ಹೆಚ್ಚಿನ ನಿರೀಕ್ಷೆಗಳನ್ನು ಇಟ್ಟುಕೊಂಡಿದೆ. ಈಗಾಗಲೇ ತಂಡವನ್ನು ಸೇರಿಕೊಂಡಿರುವ ಆಟಗಾರರು ನೆಟ್ಸ್ನಲ್ಲಿ ಹೆಚ್ಚಿನ ಹೊತ್ತು ಸಮಯ ಕಳೆಯುತ್ತಿದ್ದಾರೆ. ಈ ಬಾರಿ RCB ಪ್ಲೇಯಿಂಗ್ ಇಲೆವೆನ್ನಲ್ಲಿ ಯಾರೆಲ್ಲ ಸ್ಥಾನವನ್ನು ಪಡೆಯಬಹುದು ಅನ್ನೋ ಲೆಕ್ಕಾಚಾರಗಳು ಈಗಾಗಲೇ ನಡೆಯುತ್ತಿದೆ. ಇನ್ನು ತಂಡದಲ್ಲಿ ಸ್ಟಾರ್ ಮತ್ತು ಅನುಭವಿ ಆಟಗಾರರ ದಂಡೆ ಇರೋದ್ರಿಂದಾಗಿ ಈ ಸಲ ಯಂಗ್ ಮತ್ತು ಟ್ಯಾಲೆಂಟೆಡ್ ಇರೋ ಹೆಚ್ಚಿನ ಪ್ಲೇಯರ್ಗಳಿಗೆ ಅವಕಾಶ ಸಿಗಲಿದೆಯಾ ಇಲ್ಲವಾ ಅನ್ನೋದು ಕೂಡ ಈಗ ಚರ್ಚೆಯ ವಿಷಯವಾಗಿದೆ. ಹೀಗಿರುವಾಗ ತಂಡದಲ್ಲಿ ಇರೋ ಇಬ್ಬರು ಕನ್ನಡಿಗರಿಗೆ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಅವಕಾಶ ಲಭ್ಯವಾಗಲಿದೆಯಾ ಅನ್ನೋ ಕುತೂಹಲ ಇದ್ದು, ಸದ್ಯ ದೇವದತ್ ಪಡಿಕಲ್ ಈ ಹಿಂದೆ RCB ಪರ IPL ಗೆ ಪಾದಾರ್ಪಣೆ ಮಾಡಿ ಗಮನ ಸೆಳೆದಿದ್ರು. ಆದ್ರೆ ಈ ಬಾರಿ ಪಡಿಕಲ್ಗೆ ಅವಕಾಶ ಸಿಗೋದು ಕಮ್ಮಿ ಅಂತಾನೆ ಹೇಳಲಾಗುತ್ತಿದೆ. ಆದ್ರೆ ತಂಡದಲ್ಲಿ ಇರೋ ಮತ್ತೊಬ್ಬ ಕನ್ನಡಿಗ Manoj Bhandage ಗೆ ಈ ಬಾರಿ ಪ್ಲೇಯಿಂಗ್ ಇಲೆವೆನ್ ಅಲ್ಲಿ ಅವಕಾಶ ಸಿಗುವ ಸಾಧ್ಯತೆ ಇದೆಯಾ ಅನ್ನೋ ಪ್ರಶ್ನೆ ಮೂಡುತ್ತಿದ್ದು, ಎರಡು ವರ್ಷಗಳಿಂದ ಬೆಂಚ್ ಕಾದಿದ್ದ ಬಾಂಡಗೆಗೆ ಈ ಬಾರಿ ಅವಕಾಶ ಪಡೆಯಬಹುದು ಅನ್ನೋ ಭರವಸೆ ಇದೆ. ಹೀಗಿರುವಾಗ ಇದೀಗ Manoj Bhandage ಗೆ ಈ ಬಾರಿ IPL ನಲ್ಲಿ RCB ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಅವಕಾಶ ಸಿಗುವ ಸಾಧ್ಯತೆ ಇದೆ ಅನ್ನೋ ವಿಚಾರ ಗೊತ್ತಾಗುತ್ತಿದೆ. ಸದ್ಯ ಪ್ರಾಕ್ಟೀಸ್ ಸೆಷನ್ ನಲ್ಲಿ ಮನೋಜ್ ಮ್ಯಾನೇಜ್ಮೆಂಟ್ ಗಮನ ಸೆಳೆದಿದ್ದು, Manoj Bhandage ನೆಟ್ಸ್ ನಲ್ಲಿ ಬೌಲರ್ಗಳನ್ನು ಬೆಂಡೆತ್ತುತ್ತಿದ್ದಾರೆ. ಸದ್ಯ ಪ್ರಾಕ್ಟೀಸ್ ಸೆಷನ್ ಫೋಟೋ ಶೇರ್ ಮಾಡಿಕೊಂಡಿರೋ RCB ನೆಟ್ಸ್ ನಲ್ಲಿ ಮನೋಜ್ ಬಾಂಡಗೆಯ ಟ್ಯಾಲೆಂಟ್ ಅನ್ನು ನೋಡಿದ್ದೇವೆ. ಈ ವರ್ಷ ನಿನ್ನ ವರ್ಷ ಮನೋಜ್, ನೀನು ನಮ್ಮ ತಂಡದ ಆಸ್ತಿ ಅಂತ ಬರೆದುಕೊಂಡಿದ್ದು, ಆ ಮೂಲಕ ಈ ಬಾರಿ ಪ್ಲೇಯಿಂಗ್ ಇಲೆವೆನ್ ನಲ್ಲಿ Manoj Bhandage ಗೆ ಅವಕಾಶ ಸಿಗುವ ಬಗ್ಗೆ ಫ್ರಾಂಚೈಸಿಗಳು ಸುಳಿವು ನೀಡಿದ್ದಾರೆ. ಸದ್ಯ ನೆಟ್ಸ್ ನಲ್ಲಿ ಮನೋಜ್ ಆಟಕ್ಕೆ ಕೋಚ್ಗಳು ಇಂಪ್ರೆಸ್ ಆಗಿದ್ದು, ಹೆಚ್ಚಿನ ಟಿಪ್ಸ್ಗಳನ್ನು ಕೂಡ ನೀಡ್ತಿದ್ದಾರೆ. ಇನ್ನು Manoj Bhandage ಕೇವಲ ಬ್ಯಾಟ್ಸ್ಮನ್ ಅಲ್ಲ, ಒಬ್ಬ ಬೌಲರ್ ಕೂಡ ಆಗಿದ್ದು, ತಂಡಕ್ಕೆ ಮಿಡಲ್ ಓವರ್ಗಳಲ್ಲಿ ಸ್ಲೋವರ್ ಬೌಲಿಂಗ್ ಮೂಲಕ ತಂಡಕ್ಕೆ ಆಸರೆಯಾಗುವ ಆಟಗಾರ. ಸದ್ಯ Manoj Bhandage ದೇಸಿ ಟೂರ್ನಿಗಳಲ್ಲಿ ಮತ್ತು ಮಹಾರಾಜ ಟ್ರೋಫಿಗಳಲ್ಲಿ ಅದ್ಭುತ ಪ್ರದರ್ಶನ ನೀಡಿದ್ರು. ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲೂ ಅಮೋಘ ಪ್ರದರ್ಶನ ನೀಡಿದ್ದ Manoj Bhandage ಈ ವರ್ಷ ಗಮನ ಸೆಳೆದಿದ್ರು. ಸದ್ಯ RCB ಈ ಬಾರಿ ಪ್ಲೇಯಿಂಗ್ ಇಲೆವೆನ್ ನಲ್ಲಿ ಆಡುವ ಅವಕಾಶ ನೀಡುವ ಸುಳಿವನ್ನು ಸದ್ಯ ನೀಡಿದ್ದಾರೆ. ಒಬ್ಬ ಟ್ಯಾಲೆಂಟೆಡ್ ಆಲ್ರೌಂಡರ್ ಆಟಗಾರನಾಗಿರೋ Manoj Bhandage ಗೆ ಎರಡು ವರ್ಷಗಳಿಂದ RCB ಅವಕಾಶ ನೀಡಿರಲಿಲ್ಲ. ಆದ್ರೆ ಈ ಬಾರಿ ಅವಕಾಶ ನೀಡುವ ಸಾಧ್ಯತೆ ಇದ್ದು, ಸದ್ಯ ಈ ವಿಷಯ ಕೇಳಿದ ಫ್ಯಾನ್ಸ್ ಖುಷ್ ಆಗೋದಂತೂ ನಿಜ. ಹಾಗಾದ್ರೆ ನಿಮ್ಮ ಪ್ರಕಾರ ಸೀಸನ್ ಹದಿನೆಂಟರಲ್ಲಿ RCB ಪ್ಲೇಯಿಂಗ್ ಇಲೆವೆನ್ ನಲ್ಲಿ ನಮ್ಮ ಕನ್ನಡಿಗ Manoj Bhandage ಅವಕಾಶ ಪಡೆದುಕೊಳ್ಳಲಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.